ನಾಡಪ್ರಭು ಕೆಂಪೇಗೌಡರ ತಾಯಿಯ ಜನ್ಮಸ್ಥಳವಾದ ಕೆಂಪಸಾಗರ ಗ್ರಾಮದ ಈಜಿನಕಟ್ಟೆಯ ಹತ್ತಿರವಿರುವ ಶ್ರೀ ಸತ್ಯ ಶನೇಶ್ವರ ಸ್ವಾಮಿಯ ದೇವಾಲಯದಲ್ಲಿ ಮೂವತ್ತಾರನೇ ವರ್ಷದ ಅದ್ದೂರಿ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ನೂರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ನಡೆಸಲಾಯಿತು. ನಂತರದಲ್ಲಿ ಬಂದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಪ್ರಧಾನ ಅರ್ಚಕರು ಸಿದ್ದಗಂಗಮ್ಮ, ಮಾಜಿ ಶಾಸಕ A Manjunath, Devaraj Gunda, K T Manjunath, Muniraju, Patel Basavaraju, Balram Jagadish, Swamy, Suma, M N Manjunath, Thammannagowda, Kusuma, Ramanna, Gunashekar, Bhoomika Raju, Hosalli Rangani, Kirana, Lakshmaiah, Bharata, Vikasa, Yathish ಸೇರಿದಂತೆ ಕೆಂಪಸಾಗರ ಗ್ರಾಮಸ್ಥರು ಶ್ರೀ ಸತ್ಯಶನೇಶ್ವರ ಸ್ವಾಮಿಯ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಕೆಂಪಸಾಗರದಲ್ಲಿ ನೆಲೆ ಆಗಿರ್ತಕ್ಕಂಥ ಶ್ರೀ ಶನೇಶ್ವರ ಸ್ವಾಮಿಯ
ಇಲ್ಲ ಬರೋಣ. ಏ ಬರ್ರಿ, ಹೈಟ್ ಕಮ್ಮಿ ಇದೆಯಾ? ಇಲ್ಲಿ ಬಾಣ.
ವಾರ್ಷಿಕೋತ್ಸವದಲ್ಲಿ ಇವತ್ತು ಭಾಗಿಯಾಗಿದ್ದೇವೆ.
ನೀವೇ ತಾನೇ ಇದು ಮಾಡಿದ್ದು ಅಲ್ಲಿ ಮಾದೇಶ್ವರನ ದೇವಸ್ಥಾನ.
ಭಾಳ ಸಂತೋಷ. ಪ್ರತಿ ವರ್ಷ ಕೂಡ ನಾನು ಈ ಶನೇಶ್ವರ ಆಶೀರ್ವಾದಕ್ಕೋಸ್ಕರ ಬರ್ತೀನಿ. ಅಮ್ಮವರು ಭಾಳ ಶ್ರದ್ಧೆ ಭಕ್ತಿಯಿಂದ ಈ ಒಂದು ಪ್ರದೇಶದಲ್ಲಿ ಭಾಳ ಹಿಂದಿನಿಂದಲೂ ಕೂಡ ಈ ಶನೇಶ್ವರ ಸ್ಥಾಪನೆಯಾಗಿ ಈ ಭಾಗದ ಎಲ್ಲ ಜನರಿಗೆ ರಕ್ಷಣೆ ಕೊಡುವಂಥ ಕೆಲಸ ಆಗ್ತಾ ಇದೆ. ಇವತ್ತು ನಮ್ಮ ದೇವರಾಜ್ ಅವರು, ಅವರ ಸುಪುತ್ರರು ಎಲ್ಲ ಅವರ ಸ್ನೇಹಿತರನ್ನ ಕರೆದು ಶನೇಶ್ವರನ ಆಶೀರ್ವಾದ ಮಾಡಿಸಿರತಕ್ಕಂಥದ್ದು ಒಂದು ವಿಶೇಷ. ವಿಶೇಷವಾಗಿ ಗ್ರಾಮಸ್ಥರು, ಹಿರಿಯ ಮುಖಂಡರು, ನಮ್ಮ ಮಂಜಣ್ಣವರಾದಿಯಾಗಿ ನಮ್ಮ ಮುನಿರಾಜು, ನಮ್ಮ ಬಾಲಣ್ಣ, ನಮ್ಮ ರವಿ ಅಣ್ಣ ಬೆಂಗಳೂರಿನಿಂದ ಈ ಜಾಗಕ್ಕೆ ದಾರಿಯನ್ನು ಕೊಟ್ಟಿರುವಂಥವ್ರು,
ಸರ್, ನಾವಿಲ್ಲೇ ಇರೋರು, ನಮ್ದು ಇದೇ ಊರು.
ಎಲ್ಲರೂ ಕೂಡ ಬಂದು ಮಾಡಿರ್ತಕ್ಕಂಥದ್ದು ಒಂದು ಒಳ್ಳೆಯ ವಿಚಾರ ಅಂತೇಳಿ ಆ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಕ್ಕೆ ಬಯಸ್ತೇನೆ.
ಸರ್, ಬಜೆಟ್ ವಿಚಾರವಾಗಿ ಏನು ಹೇಳ್ತೀರಾ ಸರ್?
ಬಡ್ಜೆಟ್ಟು ಏನು ನಾವು ಹೇಳ್ಕೊಳ್ಳಂಗೆ ಅಂತ ನಮ್ಮ ಜಿಲ್ಲೆ ಏನೂ ನಿರೀಕ್ಷೆನೂ ಮಾಡಿರಲಿಲ್ಲ. ಅವ್ರಿಗೆ ಗೊತ್ತಿದೆ ನಮ್ಮ ಜಿಲ್ಲೆ ನಾಯಕರುಗಳು ಏನು ನಿರೀಕ್ಷೆನೂ ಮಾಡಿಲ್ಲ. ಇವ್ರಿಗೇನು ಕೊಡಬೇಕು ಅಂತ ಅವರು ತೀರ್ಮಾನ ಮಾಡ್ದಂಗೆ ಕಾಣ್ತೈತೆ. ಸೊ ನಮ್ಮ ಜಿಲ್ಲೆಗೆ ಈ ಭಾಗಕ್ಕೆ ಏನು ಆಶಾದಾಯಕವಾದಂಥ ಬಜೆಟ್ ಆಗಿಲ್ಲ. ಕೇವಲ ನಮ್ಮ ಆಸ್ಪತ್ರೆ ನವೀಕರಣಕ್ಕೆ ಹಣ ಕೊಟ್ಟಿದ್ರೆ ಅದೇನು ದೊಡ್ಡ ವಿಚಾರ ಅಲ್ಲ. ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಮ್ಮ ನಾಯಕರುಗಳೆಲ್ಲ ದೊಡ್ಡ ದೊಡ್ಡ ಭಾಷಣ ಮಾಡ್ತಾರೆ. ಸ್ಥಳೀಯವಾಗಿ ನಮ್ಮ ಜಿಲ್ಲೆ ಶಾಸಕರುಗಳು, ನಾಯಕರುಗಳೆಲ್ಲ, ಓ ನಾವು ದೊಡ್ಡ ದೊಡ್ಡ ಯೋಜನೆಗಳನ್ನು ಮಾಡಿಸ್ಬಿಡ್ತೀವಿ, ಈ ನಮ್ಮ ಸರ್ಕಾರ ಬಂದ್ಬಿಟ್ರೆ ಏನೋ ದಬಾಕ್ಬಿಡ್ತೀವಿ, ಕಡ್ದು ಕಟ್ಟೆ ಹಾಕ್ಬಿಡ್ತೀವಿ ಅಂತಿದ್ದವರು ಏನೂ ಇಲ್ಲ ಇಲ್ಲಿ. ಈ ಬಡ್ಜೆಟಿಂದ ನಮ್ಮ ಜನಸಾಮಾನ್ಯರು ನಿರೀಕ್ಷಣೆ ಮಾಡಿದಂಥ ಬಡ್ಜೆಟ್ ಇದಾಗಿಲ್ಲ. ಸೊ ಭಾಷಣ ಮಾಡೋರು ಅರ್ಥ ಮಾಡ್ಕೋಬೇಕು, ನಮ್ಮದೇನು ನಡೀತಾ ಇಲ್ಲ, ನಾವು ಬರೇ ಖಾಲಿ ಡಬ್ಬಕ್ಕೆ ಕಲ್ಲು ಹಾಕ್ಬಿಟ್ಟು ಅಲ್ಲಾಡಿಸ್ತಾ ಇದ್ದೀವಿ ಅಂತ ಈ ಬಡ್ಜೆಟಿಂದ ಆದರೂ ಅವ್ರು ಅರ್ಥ ಮಾಡ್ಕೊಳ್ಳಿ.
ದೇವಸ್ಥಾನದ ಬಗ್ಗೆ ಇದು ಮೂರನೇ ತಲೆಮಾರಿನಿಂದ ನಡೀತಾ ಐತಂತೆ ದೇವಸ್ಥಾನ, ನಮಗೂ ಗೊತ್ತಿಲ್ಲ. ಅದೃಷ್ಟವಶ ನನಗೇನೋ ಆಯಿತು. ಇಲ್ಲಿಗೆ ಮೂವತ್ತಾರನೇ ವರ್ಷದ ವಾರ್ಷಿಕೋತ್ಸವ ನಡೆಸ್ತಾ ಇದ್ದೀವಿ. ದೂರ ದೂರದ ಭಕ್ತಾದಿಗಳು ಬರ್ತಾರೆ. ಬಂದವ್ರಿಗೆಲ್ಲ ಒಳ್ಳೆಯದಾಗಿ ನಮ್ಗೆ ಒಳ್ಳೆಯದಾಯಿತು ಅಂತ ಬಂದು ಅವ್ರ ಭಕ್ತಿ ಏನಿದೆಯೋ ಅದನ್ನು ನಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ.
ಇದು
ವಾರಕ್ಕೆ ಎರಡು ಸಾರಿ ಶನಿವಾರ ಸೋಮವಾರ ಫುಲ್ಲು ಓಪನ್ ಇರುತ್ತೆ. ಪ್ರತಿದಿನ ಪೂಜೆ ನಡೆಯುತ್ತೆ. ಪ್ರತಿದಿನ ಓಪನ್ ನಮ್ಮ ಸ್ವಂತಕ್ಕೆ ಮಾಡ್ಕೊತೀವಿ. ವಾರ ವಾರ ಶನಿವಾರ ಸೋಮವಾರ ಭಕ್ತಾದಿಗಳಿಗೋಸ್ಕರ ಫುಲ್ಲು ಪೂಜೆ ನಡೆಸ್ತಾ ಇದ್ದೀವಿ.
ದೇವಾಲಯದ ವಿಶೇಷತೆ ಏನು ಮತ್ತು ಇದರ ಹಿನ್ನೆಲೆ ಏನು?
ದೇವಾಲಯದ ವಿಶೇಷತೆ ಅಂದರೆ ನಾವು ಭಕ್ತಿಯಿಂದ ನಡೆದಿದ್ದೇವಂದಾದರೆ ಅದರ ಫಲಿತಾಂಶ ನಾವಾಗ ನಾವೇ ಪಡ್ಕೋಬೋದು. ಒಬ್ಬರಿಲ್ಲಿ ಏನೂ ಮಾಡೋರಿಲ್ಲ, ಪೂಜೆ ಮಾತ್ರ ಮಾಡಿಕೊಡ್ತಾರೆ. ಇದರ ಸತ್ಯದಿಂದ ನಾವು ಮುಕ್ತಿ ನೋಡ್ಬೋದು.
ಮತ್ತು ದೇವಾಲಯಕ್ಕೆ ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಬರುವಂಥ ಭಕ್ತಾದಿಗಳಿಗೆ ನಿಮ್ಮ ಶ್ರದ್ಧಾ ಭಕ್ತಿಯಿಂದ ನಡ್ಕೊಂಡು ಹೋಗಿದ್ದೇ ಒಂದಾದರೆ ನಿಮಗೆ ಒಳ್ಳೆಯದು ಒಳ್ಳೇದಾಗ್ತದೆ. ಪರಮಾತ್ಮ ಒಳ್ಳೇದು ಮಾಡೇ ಮಾಡ್ತಾರೆ, ನಡ್ಕೊಂಡು ಹೋಗಿ ಅಂತ.
ಇವತ್ತು ಬೆಳಗ್ಗೆಯಿಂದ ಏನೆಲ್ಲ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ರಾತ್ರಿಯಿಂದ ನಿನ್ನೆ ಶುಕ್ರವಾರದಿಂದ ಕಾರ್ಯ, ಪೂಜೆ, ಗಣಪತಿ ಹೋಮ, ಕುಂಕುಮಾರ್ಚನೆ, ನವಗ್ರಹ ಪೂಜೆ ಇದೆಲ್ಲ ನಡೆಯಿತು. ರಾತ್ರಿಗೆ ಹರಿಕತೆ. ಇವತ್ತು ಶನಿವಾರ ಬೆಳಗ್ಗೆಯಿಂದ ಅನ್ನದಾನ ನಡೀತಾ ಇದೆ, ಹೋಮ ನಡೀತು. ತಿರುಗಿ ಸಾಯಂಕಾಲಕ್ಕೆ ಕನಕಪುರದ ಕಥಾದಾಸರು ಬರ್ತಾರೆ. ಬಂದು ಹೆಚ್ಚಿನ ಭಕ್ತಾದಿಗಳು ನೆಲೆ ಮಾಡಿ ಕಥಾಭಾಗವನ್ನು ನೋಡಿ ಆ ಪರಮಾತ್ಮನಿಗೆ ಆ ಪರಮಾತ್ಮನ ಅನುಗ್ರಹವನ್ನು ಪಡೆದುಕೊಂಡು ಹೋಗ್ತಾರೆ.
ತಮ್ಮ ಹೆಸರು?
ನನ್ನ ಹೆಸರು ಸಿದ್ಧಗಂಗಮ್ಮ.
ಇಲ್ಲಿ ಸುಮಾರು ಮೂವತ್ತಾರು ವರ್ಷದಿಂದ ನನ್ನ ಸ್ನೇಹಿತರಾದಂಥ ದೇವರಾಜವರ ತಾಯಿಯವರು ಇಲ್ಲಿ ಅವರೊಂದು ಇಲ್ಲಿ ಏನು ಶನಿದೇವರ ಭಗವಂತನ ಸೃಷ್ಟಿಯಾಗಿದೆ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಮಾಡ್ತಾರೆ, ಅನ್ನ ಸಂತರ್ಪಣೆ ನಡೀತದೆ. ಮತ್ತು ಇಲ್ಲಿ ಅನೇಕ ಭಕ್ತಾದಿಗಳು ಈ ಭಗವಂತನನ್ನು ನಂಬಿ ಸಾನ್ನಿಧ್ಯಕ್ಕೆ ಪ್ರತಿ ವರ್ಷ ಬರ್ತಾರೆ. ತುಂಬ ಸಂತೋಷ. ನಾವು ಕೂಡ ಪ್ರತಿ ವರ್ಷ ಈ ದೇವರ ಕಾರ್ಯಕ್ರಮಕ್ಕೆ ನಾವು ಬರ್ತಾಯಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಸ್ನೇಹಿತರುಗಳು ಕೂಡ ಬಂದಿದ್ದಾರೆ. ಈ ಜಾತ್ರಾ ಮಹೋತ್ಸವ ಇದೇ ರೀತಿ ಪ್ರತಿ ವರ್ಷವೂ ಮುಂದುವರಿನಲ್ಲಿ ಮುಂದುವರಿಲಿ ಮತ್ತು ಅವ್ರಿಗೆ ಮತ್ತು ನಮಗೆಲ್ರಿಗೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ದೇವರಲ್ಲಿ ನಾವು ಸದಾಕಾಲ ಪ್ರಾರ್ಥನೆ ಮಾಡ್ತೀವಿ.
ಸರ್, ಬರುವಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ಸರ್?
ಸರ್, ಬರುವಂಥ ಭಕ್ತಾದಿಗಳಿಗೆ ಭಗವಂತ ಆಯುಷ್ಯು, ಆರೋಗ್ಯ, ಐಶ್ವರ್ಯ ಕೊಟ್ಟು ಎಲ್ಲರನ್ನೂ ಕಾಪಾಡಲಿ. ಮತ್ತು ಈ ದೇವರಲ್ಲಿ ಏನು ನಂಬಿಕೆ ಅನ್ನೋದನ್ನು ಇಟ್ಟಿದ್ದಾರೆ, ಆ ನಂಬಿಕೆ ಸುಳ್ಳಾಗದೆ ಎಲ್ರಿಗೂ ಕೂಡ ಆ ಭಗವಂತ ಒಳ್ಳೇದು ಮಾಡಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ, ಕೆಂಪಸಾಗರ. ಇವು ದೇವಸ್ಥಾನ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷದಲ್ಲಿ ಇಲ್ಲಿ ಒಂದು ಮೂವತ್ತಾರನೇ ವರ್ಷದ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ.
ಮೂವತ್ತಾರನೇ ವರ್ಷದ
ಸಿದ್ಧಗಂಗಮ್ಮ ಅವರ ಕುಟುಂಬಸ್ಥರು ಅವರ ಜಮೀನಲ್ಲಿ ಸುಮಾರು ಮೂವತ್ತೈದು ಮೂವತ್ತಾರು ವರ್ಷದಲ್ಲಿ ಇಲ್ಲಿ ಒಂದು ದೇವಾಲಯ ಅವರಿಗೆ ಕಾಣಿಸ್ಕೊಂಡು ಸ್ಥಾಪನೆ ಮಾಡಿದ್ರು. ಅದನ್ನು ಭಾಳ ಭಕ್ತಿಪೂರ್ವಕವಾಗಿ ಅವ್ರ ಕುಟುಂಬದವರು ಈ ದೇವಾಲಯವನ್ನು ನಡೆಸ್ಕೊಂಬತ್ತವ್ರೆ. ಪ್ರತಿ ವರ್ಷ ವಾರ್ಷಿಕೋತ್ಸವವನ್ನು ಸಹ ಮಾಡ್ತಾರೆ.
ಗ್ರಾಮಸ್ಥರು
ಭಕ್ತಾದಿಗಳು, ಅನೇಕ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆಯನ್ನು ಸಲ್ಲಿಸ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡೋರೆ. ಪ್ರತಿ ವರ್ಷವೂ ಸಹ ವಾರ್ಷಿಕೋತ್ಸವ ನಡ್ಕೊಂಡು ಹೋಗ್ತಾರೆ. ಇನ್ನು ಮುಂದೆ ಹಿಂಗೆ ನಡ್ಕೊಂಡು ಹೋಗಲಿ, ಭಕ್ತಾದಿಗಳಿಗೆ, ಗ್ರಾಮಸ್ಥರಿಗೆಲ್ಲರಿಗೂ ಒಳ್ಳೇದಾಗಲಿ ಅಂತ ಪ್ರಾರ್ಥಿಸ್ತೀನಿ.
ಸರ್, ಈ ದೇವಾಲಯದ ವಿಶೇಷತೆ ಏನು ಸರ್, ತಮ್ಗೆ ತಿಳಿದಂಗೆ ತ ಗ್ರಾಮದವರಾಗಿದ್ದು?
ಈ ದೇವಾಲಯದ ಒಂದು ವಿಶೇಷತೆ ಏನಂದರೆ, ನಮ್ಮ ಗ್ರಾಮದ ಸಿದ್ಧಗಂಗಮ್ಮನವರ ಕುಟುಂಬಸ್ಥರು ಯಾರ ಮೇಲೂ ಅವರು ಬಿಂಬಿತರಾಗಲಿಲ್ಲ. ಇಲ್ಲಿ ಒಂದು ಮೂಲ ದೇವರು ಅವ್ರ ಜಮೀನಲ್ಲಿ ಕಾಣಿಸ್ಕೊಂಡು ಅವ್ರಿಗೆ ಬಿಡಲಿಲ್ಲ. ಇಲ್ಲಿ ನನ್ನ ಒಂದು ದೇವಾಲಯವನ್ನು ಕಟ್ಟಿ ನನಗೆ ಪೂಜೆಯನ್ನು ಮಾಡುವಂಥ ಅವ್ರ ಕುಟುಂಬದವ್ರಿಗೆ ಒತ್ತಡವನ್ನು ತಂದಾಗ ಭಾಳ ಭಕ್ತಿಪೂರ್ವಕವಾಗಿ ಆ ಕುಟುಂಬದವರು ಈ ದೇವಾಲಯವನ್ನು ಪೂಜೆ ಪುರಸ್ಕಾರನ ಭಾಳ ಭಕ್ತಿಪೂರ್ವಕವಾಗಿ ನಡೆಸ್ಕೊಳ್ತಾ ಇದ್ದಾರೆ.
ದಿನನಿತ್ಯ ದಿನ
ದಿನನಿತ್ಯ ಪೂಜೆ ನಡೀತದೆ, ವರ್ಷಕ್ಕೊಂದ್ಸಲ ವಾರ್ಷಿಕೋತ್ಸವ ನಡೀತದೆ. ಭಕ್ತಾದಿಗಳು ಬಂದು ತಮ್ಮ ಹರಕೆಗಳನ್ನು ಭಗವಂತನಲ್ಲಿ ಸಲ್ಲಿಸಿ ಅದನ್ನು ಫಲವನ್ನು ಸಹ ಪಡ್ಕೊಂಡವ್ರೆ.
ಆನಂದ ಆನಂದ.
ಹಾಗಾಗಿ ಸುಮಾರು ಭಕ್ತರು ಈ ದೇವಾಲಯಕ್ಕೆ ಬಂದು ಹೋಗ್ತಾ ಇದ್ದಾರೆ. ಅದನ್ನು ಅದೇ ರೀತಿ ಕುಟುಂಬದಲ್ಲೆಲ್ಲ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
Thank.